ಯಪ್ಪ,
ಹಾ,
ಯಾಕ ಕಾಲೇ ಕೂತಿ? ಕರೆಂಟ್ ಬಂದಾವ, ನೀರ ಬಿಡು ಹೋಗ. ಮಾಲಕರು ಬಂದ್ ಬೈಯಲ್ಲೇನ?
ಯಾಕೆ ಬೈತಾರ ಮಾಲಕರು? ಮ್ಯಾಗ ನೀರ್ ಬಿಟ್ಟು ಬಂದೀನಿ, ಚಲೋನು ಮಾಡೀನಿ, ಎಲ್ಲ ಉಣಾಕತ್ತಾವ ನೀರು ತಮಗ್ ತಾವು. ಏ ನಾ ಬಿಟ್ಟಾಗ ಉಣ್ತಾವ? ಚಲೋ ಮಾಡೀನಿ, ನೀರ್ ಉಣ್ತಾವು.
ಚಾಲು ಮಾಡಿ ಬಂದಿ?
ಹಾ, ಮತ್ತೆ ಆಟ್ ಮುಗ್ಗಲ್ಗೇಳಿ ಮಾಡಿ ನಿಮ್ಮ ಅಪ್ಪನ ಮಾಲಕರು ಕೊಟ್ಟಾರ ಅಂದ್ಮೇಲೆ ನಿಷ್ಠಾವಂತದಿಂದ ದುಡಿಯವಂದ್ರ ನಾನವ.
ನನಗೇನ್ ಗೊತ್ತ, ಹೇಳ್ಬೇಕಿಲ್ಲ. ಹ್ಮ್.
ಹ್ಞೂ, ಎಲ್ಲವು ನೋಡಿ ಹೆಂಗ ಕಬ್ಬು ಬೆಳೆಸಿನಿ. ಮತ್ತೆ ನಾ ನೀರ್ ಬಿಟ್ಟಿಂದನ ಬೆಳೆದವಿಲ್ಲವು.
ಬಾ ಚಂದ ಬೆಳ್ದಾವಪ್ಪ. ಹ್ಮ್.
ಹ್ಞೂ, ಮತ್ತೆ ಅದಕ್ಕಂತ ಮಾಲಕ್ ನಮ್ಮನ್ನ ಇಟ್ಕೊಂಡಾನ. ಇಲ್ಲ ಅಂದ್ರೆ ಹೊರಗ ಹೋಗ್ತಿದ್ದವ, ಹೋಗ್ತಿದ್ವಿ ಆ ಕಡೆ.
ಬಾ. ಯಪ್ಪ, ಮ್ಯಾಕ್ ಚಾಲು ಮಾಡಿದ್ ನನಗೇನ್ ಗೊತ್ತ?
ನೋಡವ, ನಾ ಮ್ಯಾಗರ ಚಲೋ ಮಾಡ್ಲಿ, ತೆಳಗರ ಚಲೋ ಮಾಡ್ಲಿ, ಬೋರ್ ಒಟ್ಟ ಚಲೋ ಮಾಡಿದ್ರು ಮಾಲಕ್ ಒಂದ್ ಮಾತು ಅನ್ನವನ. ಅವನ್ನೆಲ್ಲ ತಲೆಗೆ ಇಟ್ಕೋಬಾರ್ದು ನಾವು. ಹಂಗ ಈ ಕಡೆ ತುಂಬಬೇಕು, ಈ ಕಡೆ ಚಲ್ಬೇಕು ಅಂದ್ರನ ದುಡಿಕೆವ.
ಯಪ್ಪ, ಯಾಕೋ ಚಿದಾನಂದ್ ಬಂದಿಲ್ಲ ಅಲ್ಲಪ್ಪ, 2 ದಿನ ಆಯ್ತ.
ಆ ಬಂದಿಲ್ಲನು?
ಹ್ಮ್, ಬಂದಿಲ್ಲ.
ನೀನು ಭೇಟಿ ಆಗಿಲ್ಲನು?
ಇಲ್ಲ.
ಹೌದಾ?
ಹ್ಮ್.
ಏ ಒಂದ್ ಜಾಗದಾಗ ಇರ್ತದ, ಅದೇನೋ ಯೂಟ್ಯೂಬ್ನು ಮಾಡಾಕತ್ತದ, ಅದ್ರಾಗೂ ಹೋಗ್ತದ. ಕಬ್ಬಿನ ಹೊಲ್ದಾಗ ಹಣಿಕೆ ಹಾಕಿ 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 ಅದೊಂದು ನೆವ ಮಾಡ್ಕೊಂಡು ಎದ್ರಾಗಾರ ಎಲ್ಲಾರ ಹೋಗಿ ಸೇರ್ಪಡೆ ಆಗಿ ಬರ್ತದ. ಯವ್ವ, ಮನಿ ಮಾಲಕ್ ಇರ್ಲಿಲ್ಲ ಅಂದ್ರೆ ಇವನ ಒಳಗ್ ಹೋಗ್ಕೊಂಡಿರ್ತಾನ ಮನ್ಯಾಗ.
ಹಾ,
ಹಂಗದನವ ಜಾಗದಾಗ ನಿಂದ್ರದಿಲ್ಲ ಅದು ಕೋಳಿ.
ಹಂಗೇನಪ್ಪ?
ಹ್ಮ್,
ಇಲ್ಲ, ಮೇವ್ ಅದು ಒಯ್ಯಾಕ್ ಬರೋರು ಯಾಕೂ ಬಂದಿಲ್ಲ, ಅದಕ್ ಕೇಳ್ದೆ ಹೇಳ.
ಅವನ ಆಕಳ ಹಸ್ತಿರ್ಲಕ್ಕಿಲ್ಲ, ಅದಕ್ ಬಂದಿರ್ಲಕ್ಕಿಲ್ಲ. ಹೋಗ್ ಹೋಗ್ ಒಳಗ್ ಹೋಗ್ ನೀ.
ಹಾ,
ಹೌದು, ಅಂದಂಗ ಅವ ಎಲ್ಲಿ ಹೋಗ್ಯಾನ ನಿಮ್ಮ ಮಾವ ಗುಡುಗುಲೆ?
ಇಲ್ಲಿ ಎಲ್ಲಾರು ಹೋಗಿರ್ಬೇಕು ಹೇಳಪ್ಪ,
ಅದು ಹಂಗ ಅಡ್ಡಾಡ್ತದ, ಲೆಕ್ಕನೇ ಇಲ್ಲ ಅದ್ರದಂತೂ.
ಕೆಲಸ ಇಲ್ಲ ಹೇಳದಕ್.
ಮಾಮ, ಕಬ್ನಾಗ ಕಸ ಬಾಳ ಆಗ್ಯದ, ಕಸಾರಿ ಕಿತ್ತಬೇಕಿಲ್ಲ?
ಬಾ, ನೀವೊಬ್ಬ ಕಂಬಿದ್ದಿದ್ ನನಗ ಎಲ್ಲೂ ಆದ್ರೂನು ಗಂಟ ಬೀಳ್ತೀರಿ ಅಲ್ಲಲೇ ಅಪ್ಪ. ಆಕಿ ನನ್ನ ಮಗಳು ಬರ್ತಾಳ, ಯಪ್ಪ ನೀರ್ ಬಿಡ್ಬೇಕಂತಾಳ, ನೀ ಬರ್ತೀರಿ ಕಸ ಕಿತ್ಬೇಕಂತೀರಿ. ಇದನ್ನ ಹಣಿಕೆ ಹಾಕಿ ನೋಡಿ ಬರ್ತೀರಿ ಅನು, ಎಲ್ಲೆಲ್ಲಿ ಕಸ ಬೆಳ್ದದ, ಎಲ್ಲೆಲ್ಲಿ ಕರಿಕಿ ಬೆಳ್ದದ ಅಂತ ನೋಡಾಕ. ಅಲ್ಲ, ನಂದ್ ಐತ್ ಬಿಡು, ಕಿತ್ತುದು ಹರಿದು ಕಿತ್ತುದು ಹರಿದು ಕಸ. ಮತ್ ನಾ ಎದಕ್ ಅದೀನಿ? ಕಸ ಕಿತ್ಬೇಕು, ಸೂಡ್ ಕಟ್ಬೇಕು, ಅದು ಮಾಡ್ಬೇಕು. ಆಯ್ತು ಬಿಡು, ನಿಂದೇನು
ಇಲ್ಲ ಮಾಮ, ಕೆಲಸ ಬಿಡ್ಬೇಕ್ ಅನ್ನಕತ್ತೀನಿ. ಮುಂಜಾನೆ ತಗೊಂಡ್ ಹೋದ್ರಿ ಅಂದ್ರ ಸಂಜೆಕ್ ಲೇಟ್ ಮಾಡಿ ಬಿಡಾಕತ್ತಾರ ಅವ್ರು.
ಆ ನಮೂನಿ ದುಡಿಸ್ಕೊಳಕತ್ಯಾರ ನಿನಗ?
ತಲಿ ಬ್ಯಾನೆ ಆಗ್ಬಿಟ್ಟೈತಿ ಅವ್ರದ್ದು ನನಗ.
ಬಾ ಬಾ ಬಾ
ನಮಸ್ಕಾರ ರೀ. ಏನ್ ಹೆಂಗ್ ಕೂತಿರ್ಲೆ?
ಬಾ, 2 ದಿನ ಆಯ್ತು ಬಂದೇ ಇಲ್ಲ.
ಯಾಕ ಹಿಂಗ ಒಳ್ಳೆ ಆಡ್ಲತ್ರಿ? ಆರಾಮಿಲ್ಲ ಏನ?
ಹಾ, ಆಗಿರ್ತಾವ ಏನಕ್ಕೆ ಏನಾರ.
ಏನಿಲ್ಲ ಹೇಳ್ರಿಪ್ಪ, ನಮೂ ಕಾರ್ಯಕ್ರಮದ ಬಾಳ ಇದ್ದು ಅದಕ್ಕ ಬರೋದಾಗಿಲ್ಲ.
ಹೌದ್, ಗೊತ್ತಾಗ್ಯದ. ಅಲ್ಲೋ ನನ್ನ ಮಗಳು ನೆನಸ್ತಾಳ, ಬಂದಿಲ್ಲ ಮೇವಿಗ್ ಬಂದಿಲ್ಲ ಮೇವಿಗ್ ಬಂದಿಲ್ಲ ಅಂತೇಳಿ.
ಯಾರೇ
ಯಾಕೆ 2 ದಿನ ಆಯ್ತು ಬಂದೇ ಇಲ್ಲ?
ಏ ಅದ್ರ ಸಂಬಂಧ ಬಂದೇನ್ರಿ ಈಗ.
ಹೌದಾ?
ಸ್ವಲ್ಪ ಕುಡ್ಗಲ್ ತರ್ಸ್ರಲ್ಲ.
ಆ ಕೊಡ್ಗೋಡ ಕೊಡ್ಗೋಲ ನಮ್ದ ಅನ?
ಹಾ ರೀ. ಮತ್ ನಾ ಎಲ್ಲಿ ತಂದೇನ್ರಿ? ಇಲ್ಲ ಬಿಜಾರ್ಕ್ ಹೋಗಿದ್ದೆ ಹಂಗೆ ಈ ಕಡೆದ ಬಂದೇನ್ರ.
ಹಾ, ಹಿಂಗ ಹೋಗಿ ಹಿಂಗ ತಗೊಂಡ್ ಹೊಂಟೆ ಅಪ್ಪ.
ಹಾ ರೀ.
ಯವ್ವ ಯವ್ವ, ಕೇಳ್ತಿದ್ಯಲ್ಲ, ಬಂದ ನೋಡಿ ಚಿದಾನಂದ ಮೇವಿಗೆ ನೆನಸ್ತಿದ್ಯಲ್ಲ, ಬಂದಾನ್ ಬಾ.
ಏನ್ಯಪ್ಪ?
ಕುಡ್ಗೋಲ್ ತಂದಿಲ್ಲ, ಕೊಡು,
ಹ್ಮ್.
ತರಿಲಿ.
ಕೊಯ್ಕೊಂಡು ಹೋಗು.
ಮೇವು ಕೊಯ್ತದ್ರಿ ಇದು?
ಆ ಇದು ನಿನ್ನೂ ಕೊಯ್ತದ ಬೇಕಂದ್ರ.
ನನ್ನ ಕೊಯ್ಯೋದ್ ಕೇಳತ್ತಿಲ್ರಿಪ್ಪ, ಮೇವು ಕೊಯ್ತದ್ರಿ ಇದ್ರಲ್ಲಿ?
ಯಪ್ಪ, ಅವ್ರಿಗೆ ಕೊಯ್ಯಾಕ ಬರ್ತೈತಿ, ನೀನೇ ಕೊಯ್ದ್ ಕುಡು ಹೋಗ. ಹಿಡಿ.
ಯವ್ವ, ಸರ್ ತಗೊಂಡ್ ಬರ್ತಾನಲ್ಲ, ಅವಾಗ ನಾನಾ ಕೊಯ್ದು ಕೊಡ್ತಿದ್ ನಾನು.
ಹಾ. ಹ್ಮ್.
ಇಲ್ರಿ, ಅದು ನನ್ನ ಕುಡಗಲ್ ಇತ್ತು ದೊಡ್ಡದು ಕೊಯ್ಲ ಬರ್ತೈತಿ ಇದ್ರಲ್ಲಿ. ಇದು ಅನೋ ಆಗುದಿಲ್ರಿ ನಾನು ಕೊಯ್ಲಾಕ.
ಓ, ಅನು ಮ್ಯಾಲೆ ಹೊಂಟಿ ಅಲ್ಲ ನೀನು?
ಹಾ ರೀ, ನೀವೇ ಒಂದ್ ಸ್ವಲ್ಪ ಕೊಯ್ಕೊಂಡ್ ಬಂದ್ಬಿಡ್ರಿ.
ಹಾ, ಕೊಯ್ಕೊಂಡು ಬರ್ತೀನಿ ಅಪ್ಪ.
ಹಾ
ಇಲ್ಲೇ ನನ್ನ ಮಗಳು ಇರ್ತಾಳ, ಹ್ಞೂ ಮಾತಾಡ್ಕೊಂತ ಕುಂದ್ರ ಅಪ್ಪ.
ಹಾ ಹಾ ರೀ. ಹಾ, ಇಲ್ಲೇ ಕೊಡ್ತೀನಿ.
ಹಾ.
ಹಾ, ಕೊಯ್ಕೊಂಬರ್ಲಿ ಅಪ್ಪ.
ಹಾ ರೀ.
ಹಾ ಆವ, ಬಿಡ್ಬೇಡ ಅವನ್ನ.
ಹಾ ಅಪ್ಪ.
ಹಾ, ಕೊಯ್ಕೊಂಬರ್ಲಿ
ಹ್ಞೂ, ಕಳ್ಕೊಂಬ ಹೋಗ.
ಬರ್ಲ?
ಹಾ, ಒಂದ್ ಸ್ವಲ್ಪ ಕೊಯ್ಕೊಂಬರ್ರಿ.
ಗನ ಹರಟಿ ಆಡೋರು ಕುರ್ಸಾಲೆಗಳ ನೋಡ, ಅವನು ಒಬ್ರಿಗೊಬ್ರು ಬಿಟ್ಟಿರಂಗಿಲ್ಲ. ವಾ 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 ವಾ. ಹ್ಮ್.
ಚಾ ಮಾಡ್ಕೊಂಡ್ ಬರ್ತೀನಿ ಕುಂದ್ರ.
ಏ ಎಲ್ಲಿ ಚಾ? ಈ ಕಡೆ ಬಾ ಇಲ್ಲಿ. ಚಾ ಸಂಬಂಧ ಬಂದಿನಿ ಅನ್ನ ಏನ ಏನ್ ಮೇವಿನ ಸಂಬಂಧ ಬಂದಿನಿ?
ಹಾ. ಮತ್ತ
ಹುಚ್ಚಿ ನಿನ್ನ ಸಂಬಂಧ ಬಂದಿನ.
ನನ್ ಸಲನ್ ಬಂದಿ?
ಮತ್ತೆ ದಿನ ಎದಕ್ ಬರ್ತೀನಿ ಇಲ್ಲಿ ಮೇವು ಒಯ್ಲಕ? ನಿಮ್ಮ ಅಪ್ಪಗೆ ಅದಕ್ಕೆ ಆ ಕಡೆ ಮೇವು ಕೊಯ್ಕೊಂಬ ಅಂತ ಕಳ್ಸಿದ್ದು. ಅಲ್ಲ, ಬಂದಾಗೊಮ್ಮೆ ಅವ್ರನ್ನ ಮೇವು ಕೊಯ್ಲಕ್ ಕಳ್ಸೋದು, ನಾವ್ ಇಲ್ಲಿ ಮಾತಾಡ್ಕೋತ ಕುಂಡ್ರುದು, ಹಿಂಗಾದ್ರ ಮುಂದೆ ಹೆಂಗೇನ್?
ಮುಂದ ಹೆಂಗಂದ್ರ ಕೇಳ ನಮ್ಮ ಅಪ್ಪಗ, ಕೊಟ್ರ ಮದ್ವಿ ಆಗ್ತೀನಿ, ಕೊಡ್ಲಿಕ್ಕಂದ್ರ ಅಲ್ಲಿ ಮ್ಯಾಗ್ ಮೇವ್ ಐತ್ ನೋಡ, ಹಂಗೆ ಕೊಯ್ಕೊಂಡ್ ಹಂಗೆ ಮನಿಗ್ ಹೋಗ್ಬಿಡು.
ಹ್ಮ್, ಇಟ್ಟೆ ನಿಂದ.
ಹಾ ಮತ್ತ.
ಅಲ್ಲ, ಏನ್ ಚಂದ ಹೇಳತ್ತಿಲ್ಲ, ಮ್ಯಾಗ ಮೇವು ಅದ ಕೊಯ್ಕೊಂಡ್ ದಂಡ ಹಿಡ್ದ ಮನಿಗ್ ಹೋಗ್ಲೆ ಮನಿ.
ಹಾ ಮತ್ತ. ಮತ್ ನಮ್ಮ ಅಪ್ಪ ಕೇಳಲ್ಲ, ಅಟ್ ಧೈರ್ಯ ಐತಂದ್ರ.
ನೀನು ಒಂದ್ ಮಾತ್ ಕೇಳಲ್ಲ.
ಫಸ್ಟ್ ನೀ ಕೇಳ, ಆಮೇಲೆ ನಾ ಹೇಳ್ತೀನಿ ನಮ್ಮ ಅಪ್ಪಾಗ.
ನೀವೊಂದ್ ಮಾತ್ ಕೇಳ, ನನಗ್ ಹೆಂಗ್ ಧೈರ್ಯ ಆಕತಿ?
ಧೈರ್ಯ ಆಗ್ಲಿಕ್ಕಂದ್ರ ನೀ ಹಿಂಗೆ ನಾ ಹಿಂಗೆ.
ನಮ್ಮ ಮನ್ಯಾಗ ನಾ ಕೇಳ್ತೇನೆ, ನಿಮ್ಮ ಮನ್ಯಾಗ ನೀ ಕೇಳು.
ಹಾ.
ನಿನ್ ಮ್ಯಾಗ ರಗಡ್ ಜೀವದ ನಿಮ್ಮ ಅಪ್ಪ ಅಲ್ಲತನ.
ಏನಂತ ಕೇಳ ಅಪ್ಪಾಗ?
ಹೇಳ, ನಾ ಅವ್ರನ್ನ ಮದ್ವೆ ಆಗತ್ತೀನಪ್ಪ ಹಿಂಗನ್ನು ಏನಂತ ನೋಡೋನು.
ಕೇಳಿ. ಹಾ.
ಕೊಟ್ರ ಮದ್ವೆ ಆಗುನು, ಕೊಡ್ಲಿಲ್ಲ ಅಂದ್ರ
ಹ್ಮ್.
ಒಂದ್ 4 ತಿಂಗಳು ಎಲ್ರಿ ಹೋಗುನು.
ಕುಡ್ಲಿಲ್ಲ ಅಂದ್ರ ಮೇವ್ ಕೊಯ್ಕೊಂಡ್ ಸುಮ್ ಸರಳ ಮನಿ ಅದಿ ಹಿಡಿಯೋದು.
ಇಲ್ಲ, ಅದೊಂದ್ ಆಕಳ ಮಾರ್ತೀನಿ, ಆಕಳ ಮಾರಿ ಅದೇ ರೊಕ್ಕದಾಗ ಎಲ್ರಿ ಟೂರ್ ಹೋಗ್ಬಿಡೋನು.
ಹಾ, ಹಂಗತಿ
ಹಾ, ಮತ್ತ ಅಟ್ಟೆ ಮಾಡೋನು, ಹೌದಿಲ್ಲ?
ಕೇಳ್ತೀನಿ ನಮ್ಮ ಅಪ್ಪ. ಹ್ಮ್
ಹೋಗಿ ಈಗ ಚಾ ಮಾಡ್ಕೊಂಬಾ.
ಹ್ಮ್.
ನಾವು ನಮ್ಮ ಮಾಲಕಂದ ಆಟ ಕಿರಿಕಿರಿ ಆಗ್ಯದಂದ್ರ ಅದ್ರಾಗ ಇವಂದೊಂದು ಕಿರಿಕಿರಿ ನಮಗ. ಬರ್ತಾವ ಬರ್ತಾವು, ಮೇವು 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 ಅಂತಾವು. ಏಯ್, ಅಲ್ಲಿ ಇಟ್ಟು ಕೊಯ್ದು ಇಟ್ಟಿನಿ, ಇಲ್ಲಿ ಇಟ್ಟು ಕೊಯ್ದು ಇಟ್ಟಿನಿ ನೋಡು, ಹೋಗು ತಗೊಂಡು ಹೋಗು. ಕುಂತೆಲ್ಲ ಆರಾಮ. ಏನ್ರ ಶರ್ಬತ್ ಗಿರ್ಬತ್ ಮಾಡಿಕೊಡ್ತೀನಿ ಅಂದಾಳ, ಏನ ಹಂಗ್ಯಾಕ್ ಕುಂತಿದಿ? ನಡಿ, ಮೇವಿಗ್ ಬಂದಾವ ಹಿಂಗ್ ಕುಂದ್ರದ ಮಾಲಕ್ ಕುಂತಂಗ. ಏಯ್ ಜಲ್ದಿ ಕಟ್ಕೊಂಡು ಹೋಗು, ಮತ್ತೆ ಮಾಲಕ್ ಬಂದು ಎಲ್ಲಾರ್ಗಿ ಮೇವು ಹಚ್ಕೊಂತ ಕುಂತಾನೇನಂತ ಹೇಳಿ ನನಗ್ ತೊಳಿತಾರ ಅವ್ರು.
ಇಲ್ಲ ಹೇಳ್ರಿ, ಒಯ್ತೀನಿ ಕುಂದ್ರಿ.
ಏನಿಲ್ಲ ಹೇಳ್ರಿ, ಒಯ್ಯೋ ಮಾರೇ.
ಮಾಲಕ್ರಿಗೆ ಹೇಳ್ತೀನಿ ಹೇಳ್ರಿ, ಕೊಡ್ರಿ.
ಎಲ್ಲ ಕೊಯ್ದು ಕೊಡವ್ ನಾನು, ಒಯ್ಯವ್ ನೀನು. ಮಾಲಕರಿಗೆ ಏನ್ ಹೇಳ್ತಿದಿ?
ಚಾ ಮಾಡ್ತೀನಿ ಅಂದ್ರು ಅದ್ರ ಸಂಬಂಧ.
ಯಾರು?
ಮಗಳ್ರಿ.
ನನಗ್ ಒಂದಿನಾನು ಅಂದಿಲ್ಲಲ್ಲ.
ಚಾ ಮಾಡ್ಕೊಂಬರಕ್.
ಯವ್ವ ಯವ್ವ,
ಏನಪ್ಪ?
ಯಾಕ ಒಳಗೇನ್ ಮಾಡಕತ್ತಿದ್ದಿ?
ಚಾ ಮಾಡತ್ತಿದೆ.
ಏ ಬ್ಯಾಡವಾ, ಪಾಪ ಕುಂತು ದಣದ ನವ್ವ ಹೀಟ್ ಆಗ್ಯದ ಪ್ರಕೃತಿ. ಹೋಗ ಒಂದ್ ಶರ್ಬತ್ತ ತೊಗೊಂಬಂದ್ ಕೊಡು.
ಹಾ ಹಾ
ಸರ್ಬತ್ತ
ಇಡ್ಲೇನೋ ಅಂದ ನಿನ್ನ ಅವನ ಅಲ್ಲಿ ಮೇವು
ಹಾ.
ಏನಾಯ್ತ?
ಕೊರ್ಯಾಕ ಹೋಗಿ ನಾನು ಬರ್ದ್ರೊಳಗ ಅವನಿಗೆ ಚಾ ಹೋಗ್ಯಾಳ, ಚಾ ಮಾಡಾಕ ಕಂಡಿ ಇಲ್ಲ ಅಂದ್ರ ಗಂಡಸರ್ನ.
ಇರ್ಲಿ ಜರ ಕುಡುದು ಒಂದ್ ಚಾ.
ಅವ ಏನ್ ಹಳೆಯ ಅನು ಏನು?
ಹಂಗ್ಯಾಕ್ ಸಿಟಿಗೆ ಬರ್ತೀರಿ?
ಹ್ಮ, ಮತ್ತೆ ಏನ್ ಪೂಜೆ ಮಾಡ್ಲ ನಿನ್ನ?
ಅಲ್ಲ ಇಲ್ಲ, ಪರಿಚಯ ಅದಾರತ್ ಬರ್ನ ಹೆಂಗ್ರಿ ಮಾತಾಡೋದು?
ಅಲ್ಲ ಪರಿಚಯ ಅಂದ್ರ ನಾನು ಮೇವು ಕೊರ್ಯಾಕ ಕಳಿಸಿ ನೀ ಇಲ್ಲಿ ಚಾ ಸಂಡಾಕ ನಿಂತ್ಯಾನ?
ಇಲ್ರಿ, ಅವರೇ ಮಾಡಿ ಕೊಡ್ತೀನಿ ಅಂದ್ರು.
ಅದು ಹುಚ್ಚ ಐತೆ ಅದು.
ಏ ಹುಚ್ಚೇನ್ರಿ,
ಬಂದವ್ರಿಗೆ ಮಾಡಿ ಮಾಡಿ ನಮ್ಮನ್ನ ಹಿಂಗ್ ಮಾಡಿ ಇಟ್ಟು ಕುಂತಾಳ.
ಬಾಳ ಕಳ್ಳರ್ಕದಾಳ್ರಿ ಹೆಣ್ಮಗಳು, ಎಷ್ಟ್ ಜೀವ ಅದಾಳ ನೋಡ್ರಿ ನನ್ ಮ್ಯಾಗ.
ಹೌದು, ಮತ್ ನಾ ಇಲ್ಲನು, ನಾನು ಇದ್ದಲ್ಲೇನೆ ಮತ್ತೆ ಕೊರ್ಯಾಕ ಹೋಗಿನ ಮೇವು.
ಹ್ಯಾಂಗ್ರಿ ನೀವು? ಮತ್ರಿ
ಹಾ, ಮತ್ತೆ
ಯಪ್ಪ ಜರ ಕುಡುದು ಅಲ್ಲಿ ಮಾಡ್ಕೊಡ್ತೇನ್ ಚಾ.
ಚಾ ಬ್ಯಾಡ ಅಂತಳವ್ರ, ಶರ್ಬತ್ತೆ ಮಾಡು.
ಸರ್ಬತ್ ಮಾಡ್ಕೊಡ್ಲಿ?
ಇಲ್ಲ ಅಂಗಡಿಗೆ ಹೋಗು, ದೊಡ್ಡದೊಂದ್ ತೊಂಬ.
ಏನ
ಅವ ಏನ ಕುಡಿತಾರಲ್ಲ ತಂಪಾಗು,
ಏ ಬ್ಯಾಡ್ರಿ,
ಶವನಪ್ಪ ಶವನಪ್ಪ.
ಏ
ಅಂಗಡಿ ಬಂದಿರ್ತಾವ ಈಗ, ಇಲ್ಲೇ
ಹಾ,
ಆಪಿಟ್ ಬಾಜಿ ಬ್ಯಾಡ್ರಿಪ್ಪ.
ಮಾಡ್ತೀನಿ ಹೇಳು.
ಏನಪ್ಪ ಹೆಂಗಪ್ಪ
ಏ ಬ್ಯಾಡ್ರಿ, ಏ ಇಲ್ಲೇ ಶರ್ಬತ್ ಮಾಡಿಬಿಡ್ರಿ.
ಜರ ಮಾಡ್ತೀನಿ.
ಹಾ ಮಾಡ್ರಿ ಮಾಡ್ರಿ.
ಹಾ,
ನೋಡಕ್ಕಿ ಹೆಂಗ ಹೇಳ್ತಾಳ, ಊಟ ಮಾಡ್ತಾಳ ಅಂತ ಊಟ
ಹಾ ರೀ, ಇನ್ನ ಮೇವು ಬಾಳ ಇದ್ದಂಗ ಕಾಣ್ತೈತ್ರಿ ಒಳಗ.
ರಗಡ ಐತಿ ಹೇಳೋ ಮಾರಾಯ. ಮಾಲಕ್ ಬರೋ ಟೈಮ್ ಆಗ್ಯದ, ನಾಳೆ ಬರಕಂತಿ, ಜಲ್ದಿ ತಗೊಂಡ್ ಹೋಗ ಅದನ್ನ ಕಟ್ಕೊಂಡು.
ಆಯ್ತ್ ಬಿಡ್ರಿ, ಹೊಕ್ಕಿನಿ. ಯಾಕೆ ಸುಮ್ಮನೆ ತ್ರಾಸ್ ಮಾಡ್ಕೋತೀರಿ? ನಾ ಬರ್ನ್ರಿ.
ಅಯ್ಯಯ್ಯ ತಡ್ರಿ, ಸರ್ಬತ್ ಮಾಡ್ಕೊಂಡ್ ನಿಮ್ ಕಾಲಾಗ.
ಏ ಎಷ್ಟ್ ಜಲ್ದಿ ಮಾಡಿದ್ರಿ?
ಹಾ ರೀ, ಕುಡೀರಿ.
ಕುಡಿ ಕುಡಿ. ಹಾ ಹಾ, ಮಂದಿದನ ಹಂಗನಿ.
ತಂಪಾತಿಲ್ಲ?
ಅಲ್ರಿ, ಒಂದೇ ತಂದಿರಿ, ನಿಮ್ಮ ಅಪ್ಪರಿಗೆ ತರ್ಲಿಲ್ಲಲ್ರಿ.
ಇನ್ನ ಐತ್ ಹೇಳ್ರಿ, ಆಮೇಲೆ ಹಾಕಿ ಕೊಡ್ತೀನಿ, ನೀವು ಕುಡ್ರಿ ಮೊದಲ.
ಇಲ್ಲ
ಮೊದಲ ನಿಂದು ಆಮೇಲೆ ನಂದು.
ಅಂದ್ರ ನಾ ಜರ ಅವಸರನಾಗ ಇದೀನಲ್ರಿ, ಹೋಗ್ಕಾರ ಗಡ್ಬಡ್ಲಿ ತಂದ್ ಕೊಟ್ಟಾಳ್ರಿ.
ಹಾ ಅದ ಅದ ಎಷ್ಟು ಸುಧಾರಿಸಿ ಹೇಳ್ತೀಯಪ್ಪ ಎಲ್ಲ.
ಇಲ್ರಿ, ಅವರು ನಮ್ ಮ್ಯಾಗ ನೀವು ಅದ ಎಲ್ಲ ನೀವು ಜೀವ ಅದಿರಿ, ಆದ್ರ ಇವ್ರಟ್ ಇಲ್ರಿ.
ಹೌದ ಹೌದು, ಅದೇನಿ ಅದೇನಿ ಇಲ್ಲ.
ಹಾ, ಅವ್ರಿಗೆ ಹಾಕಿ ಕೊಡ್ರಿ, ಪಾಪ ಅವ್ರು ಮೇವ್ ಕೈಕೊಂಡ್ ಬಂದಾರ, ದನು ಆಗೈತ್ರಿ.
ಹಾ ಹಾಕಿ ಕೊಡ್ತೀನಿ ಹೇಳ್ರಿ. ಹಾ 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 ಹಾ
ಹಾ ರೀ, ಕೊಟ್ಟು ಬರ್ರಿ.
ಇವೇನು ಹೋದ ಜನ್ಮದಾಗ ನಮ್ಮ ಅಕ್ಕನ ಮಗ ಆಗಿದ್ನ ಏನ?
ಇರ್ಲಿ ಬಿಡಪ್ಪ, ಏನ್ ಆಗ್ತೈತಿ, ಎದಕ್ ಬೈತೀನಿ?
ನೀ ಏಟ್ ಬೆರಿಕೆದಿದಿ, ಅವ ಬಂದು ಕೂಡಲೇನೆ ಬ್ಯಾರೇನೆ ಆಗ್ತೀಯಲ್ಲ, ನಿಂದ ತಿಳಿಯವಲ್ಲ ನನಗ.
ಇರ್ಲಿ ಹೇಳ, ನೀನ್ ಹಳೆ ಆಗ ಹೋದಾನು.
ನೋಡ್ಯಾಳ ಕೆಂಪನ ಗಜ್ರಿ, ಮತ್ತೇನ್ ಮಾಡಿ ನಡಿ ಶಾಣೆಕದಿದಿ ಯವ್ವ ಬಾಯಿಲೆ.
ಹಾಪ
ಏನವ್ವ ನೀ ಬಂದು ಬಂದವ್ರಿಗೆ ಹಿಂಗೆಲ್ಲ ಶರ್ಬತ್ತು ಚಾ ಮಾಡಿ ಕೊಟ್ಟೆ ಅಂತಂದ್ರ ನಾವ್ ಏನು, ನಾವು ಜೀತಕ್ಕಿದ್ದ ಮಂದಿ ಹೌದಲ್ಲ. ಮೊದಲ ನಾವ ಮತ್ತೊಬ್ಬರದು ತಿಂತೀವಿ, ನೀ ಮಂದಿಗೆ ತಿನಿಸಿ ತಿನಿಸಿ ಕುಡಿಸಿ ಕುಡಿಸಿ ಕಳಿಸ್ತೀಯಲ್ಲ ಬಿಕ್ಕೊಂಡು ಬೀಳಿ, ನಿನಗೇನಾಗ್ಯದ?
ಯಪ್ಪ, ಮಂದಿಗೆ ಯಾರೇ ಕುಡಿಸಿನಿ? ಅವ ಚಿದಾನಂದ್ ನಮ್ಮೋನೆ ಇಲ್ಲ, ಅವನಿಗೆ ಒಬ್ಬನಿಗೆ ಕುಡಿಸಿನಿ ಹೇಳ.
ಆ ನಿಮ್ಮವ ಅನವ ಹೌದಲ್ಲ?
ಹ್ಮ್ ಹ್ಮ್ ನಮ್ಮೋನೆ ಅಲ್ಲ ಮತ್ತ.
ಹ್ಞೂ, ಮತ್ ನಮ್ಮ ಅಕ್ಕನ ಮಗ ನೋಡು.
ಹ್ಮ್
ಮಗ ಯಶಮಾಂಗ್ರಿ ಏನ್ ಚಂದ ಹೇಳ್ತಾಳ ನಮ್ಮವ ಅಂತಾಳ. ಅವ ಎಲ್ಲಿ ಬಿದ್ದಾನೋ, ನಾವ್ ಎಲ್ಲಿ ಬಿದ್ದೀವ. ನಡಿ ನಡಿ ಒಳಗೋಗು, ಕೆಲಸ ಮಾಡು.
ಅದು ಇನ್ನೊಂದ್ ಇಟ್ಟಲ್ಲಿ ಹಾದಿ ನಡೆಗೆ ಇಟ್ರಿ ನಲ್ಲಿ.
ಹಾ ಹಾ ಹಾ.
ಏನ್ ಸಿಟ್ಟಿಗೆ ಬರ್ತೀವಿ ಮಾರ? ಏ ಬೇಷಕ್ ಕೊಯ್ದಿರಿ ಮೇವ, ಭಾಳ ಆಗೈತ್ರಿ ಅದು. ಒಂದ್ ಸ್ವಲ್ಪ ಕಟ್ಟಿ ಕೊಡ್ಬರ್ಲಿ, ಒಂದ್ ಹಾಕಿತ್ತಂದ್ರ ಕಟ್ಟಿ ಕೊಡ್ಬರ್ರಿ, ಗಾಡಿ ಮೇಲೆ ಕುಂಡ್ರ.
ಏ ನಾವು ಇವ ಯಾವ ಇವ ಒಳೆ ನನಗೆ ಗಂಟು ಬಿದ್ದಲ್ಲ, ಕಟ್ಟಿ ಕೊಡುವ ಇಲ್ಲ ನಿಮ್ ಮನೆಗೆ ತಂದು ಹಚ್ಚುತ್ತೀನಿ ನಡಿ.
ಹಗ್ಗ ತಂದಿಲ್ರಿ ನಾ.
ಏ ಹೋಗ ಅಲ್ಲೇ, ಬೇಕಂತ ತಗೊಂಡ್ ಹೋಗೋ ಅಲ್ಲ ಅಂದ್ರೆ ಅಲ್ಲೇ ಹೋಗುದು ಹೋಗು. ಯಾವನೈತಿ ಕೊಯ್ದು ಕೊಡುದಲ್ದ ಮತ್ತೆ ನಾನ ಕಟ್ಟಿ ಕೊಡ್ಬೇಕ, ನಡಿ ನಡಿ.
ಅಕ್ಕಾರ ಎಲ್ಲಿ ಊರಿಗೆ ಹೋಗ್ಯಾರನ್ರಿ?
ಆ ಅಕ್ಕಾರ ನೆಕ್ಕಕ್ ಹೋಗ್ಯಾಳ, ಹೋಗ ಹೋಲೆ.
ಅಕ್ಕಾರ ಊರಿಗೆ ಹೋಗ್ಯಾರ್ರಿ? ಹ್ಞೂ ರೀ. ಇಲ್ಲ ಅವ್ರಿದ್ರ ಹಗ್ಗ
ಇಲ್ಲದ ಉಸಾಪರಿನ ಕೇಳ್ತಿಯಲ್ಲ ನಮ್ಮ ಮನಿದ ಹಿಸ್ಟ್ರಿ.
ಒಂದ್ ಹಗ್ಗ ಇತ್ತಂದ್ರ ಕೊಡ್ತೀನಿ.
ಏ ಒಳೆ ಗಂಟು ಬಿದ್ದಿ ಹೋ ಮಾರೆ, ಕಾಲರ್ ಬೀಳ ನಿಂದ ಹೋತಿ ಇಲ್ಲ.
ಏ ಹೋಗ್ತೀನಿ ತೋರಿ.
ಮಾಲಕ್ ಬರ್ತಾನ ನಾ ಗೋಳಾಡ್ತೀನಿ.
ಏ ಹೋಗ್ತೀನಿ ಬಿಡ್ರಿ.
ಇಲ್ಲ ಇಲ್ಲೇ ಬಾ.
ಏ ತಡ್ರಿ, ಐತ್ ಹಗ್ಗ ತರ್ರಿ.
ಯಾವ ಯಾವ ಬಾ. ಹಗ್ಗ ಯಾಕೆ ಬೇ?
ಏ ಅಪ್ಪ ಕಟ್ಕೊಂಡ್ ಹೋಗ್ತಾರ.
ಹೋಗು ಒಳಗ ರಗ್ಗ ಐತಲ್ಲ, ರಗ್ಗು ಗಾದಿ ಅದಾವಲ್ಲ, ಆಸು ಆಶೆ ಮಲಗುಸ್ ಹೋಗು. ಇವತ್ತೊಂದಿನ ಇದ್ದು ಜಳಕ ಮಾಡಿ ಹೋಗ್ಲಿ. ಏ ನಿನ್ನವನೇ ಹಗ್ಗ ಏನ್ ಕೊಡಕ್ ಹೋಗ್ತಿದಿ, ನಡಿ ಒಳಗ್ ನಡಿ.
ಏ ಅಪ್ಪ ತಡಿಯಪ್ಪ, ಹಗ್ಗ ಕೊಟ್ಟು ಬರ್ತೀನಿ, ಮತ್ತೆ ತಂದ್ ಕೊಡ್ತಾರ ಹೇಳ.
ಏ ಇವನವನ ಅವನಿಗಂದ್ರೆ ಎಷ್ಟು ಜೀವ ಅದಳಲ್ಲ ಈಕೆ, ನನಗಂದ್ರೆ ಏನು ತಂದು ಕೊಡಂಗಿಲ್ಲ, ಅವನಿಗೆ ಹಗ್ಗ ಕೊಡಕ್ ಹೊಂಟಾಳ. ಏ ಈ ಮಿಕ್ಕಿದ ಹೆಣ್ಣಾಗ್ಯದ ಬಿಡು ನನ್ನ ಮಗಳು.
ರೇ ನಿಂದ್ರಿ ರೀ, ನಿಂದ್ರಿ ಹಗ್ಗ
ನಿಮ್ಮ ಅಪ್ಪ ಹೊಯ್ಕೊಳ್ಳತಾನ, ಮತ್ತೆ ಹಗ್ಗ ತರಕ್ ಹೋಗಿದ್ದಿ?
ಹಂಗೆ ಹೊಯ್ಕೋತಾನ. ಹಗ್ಗ ಹೇಳ್ರಿ ಕಟ್ಕೊಂಡ್ ಹೋಗ್ರಿ, ಮತ್ ತಂದ್ ಕೊಡ್ರಿ ಆಮೇಲೆ.
ಇಲ್ಲಿ ಹಿಂದಗಡೆ ಕಟ್ಟಕತ್ತಿ.
ಯಾಕ್ರಿ?
ಏ ಇವನವನ ಹಗ್ಗ ಕೊಡ್ತೀನಿ ಅಂತ ವಾದಕ್ಕೆ ಆ ಕಡೆ ವಾದಲಕ್ಕಿ. ತಡಿ, ನಾನ ನೋಡಿ ಬರ್ತೀನಿ ತಡಿ.
ಏ ಬಿಡು ಬಿಡು, ನಮ್ಮ ಅಪ್ಪ ಬರ್ತಾನ.
ಏಯ್ ಸುಮ್ಮನೆ ಆಯ್ತು, ಅಲ್ಲೇ ಕೂತ್ ಇನ್ನೇನ್ ಎದ್ದು ಬರ್ತಾನ ಅವ. ಕೂತಂದ್ರೆ ಹೇಳಂಗಿಲ್ಲ. ಸುಮ್ಕೊಂಡ್ರಿ ಈಗ ಹಂಗಾರು ಈ ಕಡೆ ಪರ್ಬರಿ ಬಂದು ಒಂದ್ 10 ನಿಮಿಷ ಕೂತ್ ಮಾತಾಡೋಣ, ಆಮ್ಯಾಗ ಮೇವು ಕಟ್ಕೊಂಡು ಹೋಗ್ತೀನಿ ಅಣ್ಣ.
ಮೊದ್ಲೇ ಹೊಯ್ಕೋತಾನ ನಮ್ಮಿಬ್ಬರು ನೋಡಿದ್ರ.
ಎಲ್ಲಿ ಸುಮ್ ಕುಂಡಿರ್ತೀವಿ ಅಲ್ಲಿ? ಇಲ್ಲ ಅಲ್ಲ, ಆಮೇಲೆ ಬರ್ತಾನ, ಸುಮ್ ಕುಂಡ್ರು. ಹಂಗ ಒಳಗೆ ಹೋಗೋಣ ಬಾ.
ಕಬ್ಬನ್ಯಾಗ ಏನೋ ಸೌಂಡ್ ಬರಾಕತ್ತದಲ್ಲ, ಹಂದಿಗಿಂದಿ ಬಂದವ ಏನ? ಏ ಹುಚ್ಚ ನನ್ನ ಮಕ್ಕಳೇ,
ಏ ಯಾಕಂದತಿ?
ಅಪ್ಪ
ಅಲ್ರಿ, ಹೆಂಗ್ಯಾಕ ಗಾಬ್ರಿಯಾಗ ಬರತ್ತೀರಿ ನೀವು?
ಏನ್ ಮಾಡಾಕತ್ತೀರಿ ಇಲ್ಲಿ?
ಇಲ್ರಿ, ಇನ್ನೊಂದಿಟ್ಟು ಮೇವು ಮಾಡಿ ಕೊಡ್ತೀನಿ ಅಂತಂದ್ರು ಇವ್ರು, ಅದಕ್ ನಡ್ರಿ ಇಬ್ರು ಕೂಡ ಮಾಡೋಣ ಅಂತ ಹೊಂಟಿದ್ವಿ.
ಅಕ್ಕಿ ಮೇವ್ ಮಾಡಿ ಕೊಡ್ಬೇಕಾ? ಇಟ್ಟೋತನ ನಾ ಮಾಡಿದ್ದು ಸಾಕಾಗಿಲ್ಲನು?
ಇಲ್ರಿ, ಅಲ್ಲಿ ಇನ್ನೊಂದ್ ಇಟ್ಟ ಮೇವು ಐತಂತ.
ಏ ನಿನ್ನ ಅವನ, ಏ ಬಾ, ನೀ ಬಾ ಬಾ.
ಯಪ್ಪ ಮ್ಯಾವತ್ತ
ನಿನ್ನ ಮೇವಿ ನೀನ್ ನೆವ ಮಾಡ್ಕೊಂಡು ನೆವ ಮಾಡ್ಕೊಂಡು ಇಲ್ಲಿ ಹುಚ್ಚುಚ್ಚನ ಹಾಕಾರ. ಲೇ ಇದ ಸಲ ಬಂದಿದಿ, ಇನ್ನೊಮ್ಮೆ ಏನಾರು ಬಂದೆ ಅಂದ್ರಗ ಮೇವಲ್ಲ ಬ್ಯಾರೇನ ಆಗ್ತದ ನಿನಗ.
ಇಲ್ರಿ, ನಿಮ್ ಮಗಳೇ ಅಂದ್ರು ಅಲ್ಲಿ ಇನ್ನೊಂದಿಟ್ಟು ಮೇವು ಐತಿ, ಮತ್ ಕಬ್ಬಿಗಿ 4 4 5 5 ಗಣಿಕೆ ಆಗ್ಯಾವ, ತೋರಿಸ್ತೀನಿ ಬರ್ರಿ ಅಂದ್ರು.
ಹಾ ಗಣಕಿ ತೋರಿಸ್ತಾಳ ನಿನಗ. ಮಾಲಕ್ ಅದಾನ ಅದು ಗಣಕಿ ನೋಡಾಕ. ನೀ ಯಾವ ಗಣಕಿ ನೋಡವ? ನಡಿ, ಅವನು ಒಳೆ ಹಚ್ಕೊಂಡಿವಿ, ನಡಿ.
ನಡ್ರಿ ನಡ್ರಿ.
ನೀ ಯಾಕೆ ಬರ್ತಿ?
ಅಲ್ರಿ, ಈ ಕಡೆ ಅದೇ ಹೋಗ್ತೀನ್ರಿ ನಾ.
ಹಾ ಸಾಡ್ಲು ಬಿಟ್ಟಂಗೆಲ್ಲ ಮ್ಯಾಗ ಹೊಂಟಾಳ, ನಡಿ. ಸಾಡ್ಲು ಕೊಟ್ಟಂಗೆಲ್ಲ ನೀ ಯಾಕೆ ಒಲೆ?
ನಡ್ರಿ ನಡ್ರಿ. ಓ, ಈ ಕಡೆ ಹೋಗ್ಬೇಕಲ್ರಿ.
ಮೇವ್ ಅಲ್ಲೇ ಐತಿ, ನಮಗ ಬೆನ್ನ ಹತ್ತಿಯಲ್ಲ.
ಇಲ್ರಿ ಅಲ್ರಿ.
ಏ ಇವನ್ ಐತಿ, ಇವ್ನ ಹಚ್ಕೊಂಡದ್ದು ಹೆಂಗಾಗ್ಯದ ನಮ್ಮ ಹಣೆ ಬರ ಅಂದ್ರ ಅದು ಗೋಡೆಗಿತ್ತಲ್ಲ ಗೂಟ ಕಿತ್ಕೊಂಡು ಬಾಯಿಲಿ. ಅಲ್ಲ, ಕೊಯ್ದು ಕೊಟ್ಟದ್ದು ಈ ಮಗ್ಗ ಸಾಲಿಲ್ಲನು? ನೀನು ಕರೆದ್ನಲ್ಲ ಕೊಯ್ಕೊಂಬಾ ಅಂತೇಳಿ. ಬಾ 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 ಮಗಳ, ನನಗ ಯಾಕೋ ನಿಂದು ಸಂಶಯ ಬರಾಕತ್ತದ. ಏನಾರು ನಡ್ದದ ಒಂದ್ ಜರ ತಿಳಿಸಿ ಹೇಳ ನನಗ. ಇಲ್ಲ ಅಂದ್ರೆ ನಿನ್ನವನ ಅದ ಕುಡ್ಗೋಲಿಲ್ಲ ನಿನ್ನ ಕಲಾಸ ಮಾಡ್ತೀನಿ ನೋಡು. ಆರಾಮ್ ಜೈಲ್ನಾಗಿರ್ತೀನಿ ಊಟ ಮಾಡ್ಕೊಂತ. ಹೇಳು, ಏನಾತು, ಏನ್ ನಡ್ದದ್ ನಿಮ್ಮದು?
ಯಪ್ಪ ನನಗವ ಬಾಳ ಇಷ್ಟ, ಅವನಿಗೆ ಪ್ರೀತಿ ಮಾಡಾತಿನ.
ಆ ಅಯ್ಯಯ್ಯೋ, ಇಡಿಸ್ಯಾನ ಅವ ನಿನಗ?
ನಾ ಲಗಣ ಆದ್ರ ಅವನಿಗೆ.
ಅವನ್ ಪ್ರೀತಿ ಮಾಡಾಕತ್ತಿದಿ
ನನ್ ಮದ್ವಿ ಮಾಡ್ಕೊಡು ಅವನ್ ಜೋಡಿ.
ಏನವ? ನಾ ಬ್ಯಾರೆ ಕಡೆ ಕೊಟ್ಟು ಚಂದಾಗಿ ಇಡ್ಬೇಕು, ನಿನ್ನ ನೌಕರದಾರ ಕೊಡ್ಬೇಕಂತ ನಾ ಎಸ್ಟಿಮೇಟ್ ಹಾಕಿದ್ರೆ ಹೋಗಿ ಹೋಗಿ ಮೇವ್ ತಗೊಂಡ್ ಹೋಗ ಬೆನ್ನ ಹತ್ತಿದೆ ನೀ.
ಆ ತಗೋ, ಮತ್ತೇನ್ ಮಾಡೋದು? ಹಿಡ್ಸ್ಯಾನ ಇಲ್ಲ ಹಿಂದಗಡೆ ನೋಡು, ನನಗ ಅವ ಹಿಡಿಸಿಲ್ಲ ಅನ್ಬೇಡ.
ಹ್ಮ್. ಇಲ್ಲ, ಬಾಳ ವಿಷಯ ನನಗ.
ಹಿಡ್ಸ್ಯಾನ ಆತಾಳ, ನಾ ಮಾತಾಡ್ತೀನಿ, ನೀ ಒಳಗ್ ಹೋಗ. ಆಯವ.
ಹ್ಮ್.
ಹಾ ಹಾ ಹಾ. ಅಲ್ಲ, ನನ್ನ ಮಗಳು ಏನಂತೀನ, ಈ ಮಗ ನೋಡ್ರಿ ಮೇವಿಗಂತ ಬಂದ್ ಬಂದು ನನ್ನ ಮಗಳ ಹಾರ್ಸಕ್ ನಿಂತಾನ. ಏ ನನಗ ತಿಳಿಯವಲ್ಲಪ್ಪ, ನಾ ಏನೇನೋ ಎಸ್ಟಿಮೇಟ್ ಹಾಕಿದ್ದೆ, ಮತ್ತೊಬ್ರು ಹೊಲ್ದಾಗ ಜೀತ ಇದ್ದ ಕೇಸಿ ಗಳಿಸಿ ಏನಾರು ಮಾಡಿ ದೊಡ್ಡ ಮಂತನ ಕೊಡ್ಬೇಕು ನನ್ನ ಮಗಳಂತ ನಾ ಅಂದ್ರ ಹೋಗಿ ಹೋಗಿ ಮೇವಿಗೆ ಬರೋವಾಗ ಲೈನ್ ಹೊಡೆದಾಳಿಕಿ.
ಏನ್ ಇದೊಂದು ಹಗ್ಗ ಕೊಟ್ಟ ಅರ್ಧ ಆಸ್ತಿ ಕೊಟ್ಟಂಗ ಮಾಡ್ಯಾನ. ನಿನ್ನ ಹಗ್ಗ ಯಾವನಿಗೆ ಬೇಕು ಮರೆ ಒಗದ್ ಹೊಕ್ಕಿನ ಮಾರಿ ಮೇಲೆ. ಓ ಹಗ್ಗ ತೋರಿ ನಿಮ್ದು.
ಓಯ್, ಇಲ್ಲ ದಿನ ಅಲ್ಲೆಲ್ಲ ಕೊಡಕ್ ಹೊಂಟಿ
ಇಲ್ರಿ, ಅಲ್ಲೇ ಮನ್ಯಾಗ ಕುಡ್ಲಾಕ್ ಹೊಂಟಿದೆ.
ಏನ್ ತೊಂಬ ಇಲ್ಲ
ತಗೋರಿ, ಅಟ್ಯಾಕ್ ಸಿಟಿಗೆ ಬರ್ಲಾತಿರಿ.
ಮತ್ತೇನು ನೀನ ಇನ್ನೊಮ್ಮೆ ಬರಕ್ ಹೋಗ್ಬೇಡ. ಯಾಕಂದ್ರೆ ಯಾವ್ದಾರ ನೆವ ಮಾಡ್ಕೊಂಡ್ ಕೇಸಿ ಬರ್ತೀರಿ ಮೇವಿಗೆ ಅಂತೇಳಿ ಗೊತ್ತಾಗ್ಯದ ನನಗ ನಿಂದ ಅಕ್ಕಿ ಕತ್ತು. ಹಂಗೇನಾರ ಇನ್ನೊಮ್ಮೆ ಬಂದೆ ಅಂತ ನೋಡ ನೀನ. ಏನ್ ಹೇಳಿದ್ಯಾ ನಿನಗ? ನಡೀನ ಜಾಗ ಖಾಲಿ ಮಾಡು.
ಬರಂಗಿಲ್ಲ ತಗೋರಿ, ಅಟ್ಯಾಕ್ ಸಿಟಿಗೆ ಬರ್ಲಾತಿರಿ. ಅಲ್ಲ, ಏನೋ ಭಾಳ ಬೇಕಾದವ್ರು ಪರಿಚಯದವ್ರು ಅಂತೇಳಿ ಬರ್ತಿದ್ದೆ. ನೀವು ನನ್ನ ಮ್ಯಾಗ ಇಟ್ಟು ತಪ್ಪು ತಿಳ್ಕೊತೀನಿ ಅಂದ್ರೆ ನಾ ಯಾಕೆ ಬರಾಕೋಲಿ? ಹೋರಿ ಹೋರಿ.
ರೀ ರೀ ನಿಂದ್ರಿ.
ಮತ್ತೆ ಯಾಕೆ ನಿಂದಿರ್ತೀನಿ ರೀ? ಸುಮ್ಮನೆ ಅವ್ರು ಬರಬೇಡ ಅಂತೇಳಿ ಜೀವ ತಿಂತಾರ. ಏನೋ ಪರಿಚಯ ಅಂತೇಳಿ ಹಚ್ಕೊಂಡ್ ಮಾತಾಡಿದ್ರ ಅವ್ರು ಸಿಕ್ಕಂಗ ತಪ್ಪು ತಿಳ್ಕೊತಾರ್ರಿ. ಸುಮ್ಮನೆ ನಾನು ಕರಿಲಾಕ್ ಹೋಗ್ಬೇಡ್ರಿ ನಿಮ್ಮೆ, ನಾ ಬರುದಿಲ್ಲ.
ಇದು ಅವನ್ ಮಾತ ಮನ್ಸಿಗೆ ಹಚ್ಕೋಬೇಡ, ಅವ ನಮ್ಮ ಅಪ್ಪ ಹಂಗೆ ಒದ್ರಾಡ್ಲತ್ತಿರ್ತಾನ. ನೀವು ಬರ್ತ ಬರ್ರಿ ಮೇವ್ ಹಂಗೆ.
ಹಾ ಬರ್ತಾ ಇರು, ಮೇವುನು ಕೊಡ್ತಾಳ, ಶರ್ಬತ್ತನು ಕೊಡ್ತಾಳ. ಯಾಕಂದ್ರ ಅಕ್ಕಿಗೆ ನೀ ಹಿಡಿಸಿ ನೋಡು. ಏ ಹೋಗೋಲೆ ನಡಿತಿ ಇಲ್ಲ
ಅಲ್ರಿ, ನಾ ಹಿಡ್ಸೀನ್ರಿ ನಿಮಗ. ಮತ್ತ ಅವ್ರಿಗೆ ನಾ ಹಿಡ್ಸಿನ ಅಂದ್ರ ಅವ್ರು ನಮಗ್ ಹಿಡ್ಸ್ಯಾರ್ರಿ.
ಹಾ
ನೀವು ಹ್ಞೂ ಅನ್ತಾನ ಅಂತೇಳಿ ಸುಮ್ ಕೂತಿದೀವಿ ನಾವು.
ಹೌದಾ?
ಹಾ.
ಈಗ ಹೋಗ್ತೇ ಇಲ್ಲ? ನಡಿ ನಡಿ ನಡಿ.
ಹೋಗ್ತೀನಿ ಬಿಡ್ರಿ, ಕುಡ್ಗಲ್ ಕಸ್ಕೂರ್ ಹೊಡೆದ್ಗಿದ್ದಾರ ಅದನ್ನ.
ಏನ ನಿನಗ್ ತಿಳಿಯಂಗಿಲ್ಲ? ನಿಮ್ಮ ಅಪ್ಪನ ನಾ ಹೇಳುತ್ತಾನ, ನಿನ್ನವನು ಯಾರನ್ನು ಮಾತಾಡಿಸಬಾರ್ದು. ನೀ ನಡಿ ಒಳಗ. ಮಕ್ಕಳ ಹಿಂಗ ಏತಿ ವಯಸ್ಸಿಗೆ ಬಂದ ಮಕ್ಕಳನ್ನ ಮನ್ಯಾಗ ಇಟ್ಕೋಬಾರ್ದು. ಏನ್ಕೇನಾರ ಗದ್ದಲ ಮಾಡಿ ಕೇಸಿ ಮನಿ ಮರ್ಯಾದೆನೂ ತೆಗಿತಾವು, ನಮ್ಮ ಮರ್ಯಾದೆನೂ ತೆಗಿತಾವು. ನೇನಾರ ಮಾಡಿ ಜಲ್ದಿ ದಾಟಿಸ್ಬೇಕಪ್ಪ ನಾ.